ನಮಸ್ಕಾರ ರೈತ ಮಿತ್ರರೇ, ನನ್ನ ಹೆಸರು ಬಾಲಸುಬ್ರಹ್ಮಣ್ಯ ಅಂತ. ನನ್ನ ಈಗ ಆಲ್ಮೋಸ್ಟ್ ಹೈಟೆಕ್ ದೋಟಿ ಬಾಲಸುಬ್ರಹ್ಮಣ್ಯ ಅಂತಾರೆ. ಏನಕ್ಕೆ ಅಂತಂದರೆ ಇಡೀ ಜಗತ್ತಲ್ಲಿ ಫಸ್ಟ್ ಟೈಮು ಈ ಅಡಿಕೆ ತೆಂಗು ಕುಯ್ಲು ಮಾಡೋದಕ್ಕೆ ನಾವು ಈ ದೋಟಿ ಕಾನ್ಸೆಪ್ಟ್ ಮಾಡಿದ್ದೀವಿ. ಇದು ಕಾರ್ಬನ್ ಫೈಬರ್ ಮೆಟೀರಿಯಲಿಂದ ಮಾಡಿರುವಂಥದ್ದು. ಇದು 6 ಅಡಿ 7 ಅಡಿ ಉದ್ದ ಇರೋ ದೋಟಿನ ನೀವು 60, 70, 80 ಅಡಿಗೆ ಈ ಥರ ಸ್ಟೆಪ್ ಬೈ ಸ್ಟೆಪ್ಪು ಒಂದೊಂದು ಪೈಪು 6-7 ಅಡಿ ಇರುತ್ತೆ, ನೀವು ಮೇಲ್ಗಡೆ ಎತ್ಕೊಂಡು ಕೆಲಸ ಮಾಡಬಹುದು. ಹಾಗೆ ನಮ್ಮ ದೋಟಿಲಿ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ ನಿಮಗೆ ಈ ದೋಟಿಯಲ್ಲಿ ಹಲ್ಲಿನ ತಂತ್ರಜ್ಞಾನ ನಾವು ಮೊಟ್ಟ ಮೊದಲ ಬಾರಿಗೆ ಕೊಟ್ಟಿದ್ದೀವಿ. ಇಲ್ಲಿ ನೀವು ನೋಡಬಹುದು, ಇಲ್ಲಿ ಹಲ್ಲುಗಳಿದೆ. ಇದೇನಕ್ಕೆ ಅಂತಂದರೆ ಗ್ರಿಪ್ಪು ಚೆನ್ನಾಗಾಗತ್ತೆ ದೋಟಿ. ಸೊ ಹಾಗಾಗಿ ಹಲ್ಲಿನ ತಂತ್ರಜ್ಞಾನ ಮಾಡಿದ್ದೀವಿ. ಆಮೇಲೆ ಇದರಲ್ಲಿ ಡಬಲ್ ಲಾಕ್ ಇಂಟರ್ಲಾಕ್ ಅನ್ನೋ ಸಿಸ್ಟಮ್ ಇದೆ. ಇದು ಏನಕ್ಕೆ ಬೇಕಂತಂದರೆ ನೀವು ದೋಟಿನ ಇದು ಮರಕ್ಕೆ ಹಾಕಿ ಜೋರಾಗಿ ಎಳೆದಾಗ ಏನಾಗುತ್ತೆ, ಮೇಲಿನ ಪೈಪ್ ಮೇಲೆ, ಕೆಳಗಿನ ಪೈಪ್ ಕೆಳಗೆ ಉಳ್ಕೊಂಡ್ಬಿಡುತ್ತೆ. ಈಗ ಡಬಲ್ ಲಾಕ್ ಇರೋದ್ರಿಂದ ಇಲ್ಲಿ ನೋಡಿ, ನೀವು ಎಷ್ಟೇ ಜೋರಾಗಿ ಎಳೆದ್ರೂ ನಮ್ಮ ದೋಟಿ ಈ ಪೈಪಿಂದ ಹೊರಗಡೆ ಕಿತ್ಕೊಂಡು ಬರೋದಿಲ್ಲ. ಸೊ ಇದೊಂದು ನಮ್ಮ ದೋಟಿಯಲ್ಲಿ ವಿಶೇಷತೆ. ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ ಪ್ರತಿ ದೋಟಿಯಲ್ಲೂ ನಿಮಗೆ ಲಾಕಲ್ಲಿ ಕರೆಂಟ್ ಫಿಲ್ಟರ್ ಇರುತ್ತೆ. ಯಾಕಂದರೆ ಕಾರ್ಬನ್ ಫೈಬರ್ ಮೆಟೀರಿಯಲ್ಲು ಕಾಪರ್ಗಿಂತ ಒಳ್ಳೆಯ ವಾಹಕ. ಈ ಲಾಕಲ್ಲಿ ಕರೆಂಟ್ ಫಿಲ್ಟರ್ ಇರೋದ್ರಿಂದ ಒಂದು ಪ್ರತಿ ಲಾಕಲ್ಲೂ ಒಂದು 40% ಕರೆಂಟ್ ಕಟ್ಟಾಗಿ ನಿಮಗೆ 4ನೇ ಪೈಪ್ ಆದಮೇಲೆ ಕರೆಂಟೇ ಬರೋದಿಲ್ಲ. ಅಪ್ ಟು 440 ವೋಲ್ಟೇಜ್ ತನಕ 11,000 ವೋಲ್ಟೇಜ್ಗೆ ಕರೆಂಟ್ ಬರುತ್ತೆ. ಹಾಗಾಗಿ ಇಲ್ಲಿ 11,000 ವೋಲ್ಟೇಜ್ಗೂ ನಾವು ಪ್ರೊಟೆಕ್ಷನ್ ಕೊಟ್ಟಿದ್ದೀವಿ. ಆದರೆ ನಾವು 99% ಪ್ರೊಟೆಕ್ಷನ್ ಹೇಳ್ತೀವಿ. ಏನಕ್ಕೆ ಅಂತಂದರೆ ಈ ಪ್ರೊಟೆಕ್ಷನ್ ಹಿಡ್ಕೊಂಡು ಒಂದು ಕೈಯಲ್ಲಿ ಈ ಮೇಲ್ಗಡೆ ಪೈಪು ಹಿಡಿದ್ರೆ 11,000 ವೋಲ್ಟೇಜು ಕೈಗೆ ಹೊಡೆಯೋ ಸಾಧ್ಯತೆ ಇರುತ್ತೆ. ಕೆಳಗಿನ ಪೈಪ್ ಸುಡೋದಿಲ್ಲ, ಮೇಲ್ಗಿನ ಪೈಪ್ ಸುಡುತ್ತೆ. ಮನುಷ್ಯನಿಗೆ ಆಗ ಅಟ್ಲೀಸ್ಟ್ ಕೈ ಬಿಡಿಸ್ಕೊಳ್ಳೋ ಶಕ್ತಿ ಇರುತ್ತೆ. ಇದೇನೂ ಸೇಫ್ಟಿನೇ ಇಲ್ಲದೆ ಇದ್ದರೆ 11,000 ವೋಲ್ಟೇಜಿಗೆ ಟಚ್ ಆಗಿದ ತಕ್ಷಣ ಸ್ಪಾಟ್ ಡೆತ್ಗಳಾಗುತ್ತೆ. ಈ ಕಾರ್ಬನ್ ಫೈಬರ್ ದೋಟಿಲಿ ತುಂಬ ಸಾಕಷ್ಟು ಕಂಪ್ನಿಗಳು ಬಂದ್ಬಿಟ್ಟು ಅದರಲ್ಲಿ ಸೇಫ್ಟಿ ಇಲ್ಲದೇ ತುಂಬ ಜನ ಜೀವ ಕಳ್ಕೊಂಡಿದ್ದಾರೆ. ನಾವು ದೋಟಿ ಮಾಡಿದ್ದೇ ಜೀವ ರಕ್ಷಿಸೋಕ್ಕೆ ರೈತಂದು. ಸೊ ಹಾಗಾಗಿ ಇದರಲ್ಲಿ 11,000 ವೋಲ್ಟೇಜ್ಗೂ ಟೆಕ್ನಾಲಜಿ ಇದೆ, ಬಟ್ ಕೆಳಗಿನ ಪೈಪ್ ಮಾತ್ರ ಹಿಡಿಬೇಕು. ಇದರಲ್ಲಿ ಒಂದು ದಿನಕ್ಕೆ 2ರಿಂದ 4 ಎಕರೆ ತನಕ ಸ್ಪ್ರೇ ಮಾಡಬಹುದು. ಹಾಗೆ 2ರಿಂದ 4 ಎಕರೆ ತನಕ ಅಡಿಕೆ ಕುಯ್ಲು ಮಾಡಬಹುದು. ಒಂದು 2-3 ದಿನದ ಕೆಲಸ ಒಂದೇ ದಿವಸದಲ್ಲಾಗತ್ತೆ. ಸೊ ಇದರಲ್ಲಿ ರೈತನೇ ಇದನ್ನು ಬಳಸ್ಕೊಂಡ್ರೆ ಈ ದೋಟಿ ಕಾಸ್ಟ್ ಏನಪ್ಪ ಇದೆಯಲ್ಲ, ಒಂದೇ ಸೀಸನ್ನಲ್ಲಿ ನಿಮಗೆ ಅದು ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಬರುತ್ತೆ. ಇದು ನೋಡಿ ನಮ್ಮ ಸ್ಪ್ರೇ ದೋಟಿ. ಇದನ್ನು ಹೀಗೆ ನಾವು ಸ್ಟೆಪ್ ಬೈ ಸ್ಟೆಪ್ಪು ಎಲ್ಲಿಗೆ ಬೇಕೋ ಅಲ್ಲಿ ಲಾಕ್ ಮಾಡಿಕೊಂಡು ಈ ಥರ ಉದ್ದ ಮಾಡ್ಕೊಂಡು ಹೋಗುವಂಥದ್ದು. ಇದರಲ್ಲಿ ನಾವೀಗ ಪ್ರೆಸ್ ಮಾಡಿದ್ರೆ ಈ ಥರ ಸ್ಪ್ರೇ ಆಗುತ್ತೆ. ಇಲ್ಲಿ ನೀವು ಇಲ್ಲಿ ಕೆಳಗಡೆ ನೋಡ್ಬೋದು, ಈ ಥರ ಹ್ಯಾಂಡಲ್ ಸಿಸ್ಟಮ್ ಏನಕ್ಕೆ ಅಂತ. ಇದರ ಹೆಸರು ಒಂದು ಬೆಂಡಿಂಗ್ ಹ್ಯಾಂಡಲ್ ಅಂತ, ಓಕೆನಾ. ಇದು ಏನಕ್ಕಪ್ಪ ಬೇಕು ಅಂತಂದರೆ, ನಾವು ಈ ಹ್ಯಾಂಡಲ್ ಇಲ್ಲ ಅಂತಂದರೆ ಈ ದೋಟಿನ ಹೀಗೆ ಎರಡು ಕೈಯಲ್ಲೂ ಹಿಡಿಬೇಕು. ಎರಡು ಕೈಯಲ್ಲೂ ಹಿಡ್ಕೊಂಡು ಸ್ಟ್ರೈಟಾಗಿ ಕತ್ತೆತ್ತಿ ನೋಡಬೇಕು, ಆಯಿತಾ. ಕತ್ತೆತ್ತಿ ನೋಡದೆ ಹಿಂಗೆ ಸ್ಟ್ರೈಟಾಗಿ ಹಿಡ್ಕೊಂಡ್ರೆ ಏನಾಗುತ್ತೆ, ಕಣ್ಣಿಗೇನೆ ಔಷಧಿ ಎಲ್ಲ ಹಾರುತ್ತೆ. ನಾವು ಹಿಂಗೆ ಬೆಂಡ್ ಮಾಡ್ಕೊಂಡು ಹೊಡೆದ್ರೆ ಬೆನ್ನಿಗೆಲ್ಲ ಶ್ರಮ ಆಗುತ್ತೆ ಅಲ್ವಾ. ಸೊ ಇದಕ್ಕೇನಪ್ಪ ಸೊಲ್ಯೂಷನ್ ಅಂದರೆ ಈ ಬೆಂಡಿಂಗ್ ಹ್ಯಾಂಡ್ಲು. ಇವಾಗ ನೋಡಿ, ಒಂದು ಕೈಯಲ್ಲಿ ನಾನು ಸುಲಭವಾಗಿ ಹ್ಯಾಂಡ್ಲ್ ಹಿಡ್ದಿದ್ದೀನಿ, ಇನ್ನೊಂದು ಕೈ ನಂದು ಫ್ರೀಯಾಗಿದೆ. ಸೊ ಅದರಲ್ಲಿ ನಾನು ಹಿಂಗೆ ಪ್ರೆಸ್ ಮಾಡಿದ್ರೆ ಎಲ್ಲಿಗೆ ಬೇಕಾದ್ರೂ ನಾವು ಹಿಂಗೆ ಸ್ಪ್ರೇ ಮಾಡ್ತಾ ಹೋಗ್ಬೋದು. ಆಮೇಲೆ ಇದ್ರದ್ದು 360 ಡಿಗ್ರಿ ರೊಟೇಷನ್ ಇದೆ. ಅಂದರೆ ಹಿಂಗೆ ನಿಂತ ಜಾಗದಿಂದ ನಾವು ಎಲ್ಲಿ ಬೇಕಾದರೂ 360 ಡಿಗ್ರಿ ಹಿಂಗೆ ರೊಟೇಟ್ ಮಾಡಿಕೊಂಡು ಹೊಡಿತಾ ಹೋಗ್ಬೋದು. ಆಮೇಲೆ ಇವಾಗ ಒಂದೊಂದು ಮರ 60 ಅಡಿ ಇರುತ್ತೆ, ಇನ್ನೊಂದು 30 ಅಡಿ ಇರುತ್ತೆ, ಇನ್ನೊಂದು 40 ಅಡಿ ಇರುತ್ತೆ. ಪ್ರತಿಯೊಂದು ಸ್ಟೆಪ್ಗೂ ನಾವು ಇದನ್ನು ಮೇಲೆ ಕೆಳಗಡೆ ಮಾಡಿದ್ರೆ ನಮಗೆ ಶ್ರಮ ಜಾಸ್ತಿ ಆಗುತ್ತೆ. ಅದ್ರ ಬದಲು ನಾವೇನು ಮಾಡ್ತೀವಿ, ನಿಂತ ಜಾಗದಿಂದ ದೋಟಿ ಜಾಸ್ತಿ ಹೈಟ್ ಇಟ್ಕೊಂಡು, ಇವಾಗ 60 ಅಡಿ ದೋಟಿ ಇದ್ದರೆ, ಒಂದು 40 ಅಡಿ ಮರ ಇದ್ದರೆ, ಒಂದು 35 ಡಿಗ್ರಿ ಬೆಂಡ್ ಮಾಡಿದ್ರೆ ಅದು 40 ಡಿಗ್ರಿಗೆ ಬಂದುಬಿಡುತ್ತೆ. ಸೊ ಈ ಥರ ಬೆಂಡಿಂಗ್ ಸಿಸ್ಟಮ್ ಇದ್ದರೆ ನಾವು ಜಾಸ್ತಿ ಸ್ಪೀಡಲ್ಲಿ ತೋಟ ಕವರ್ ಮಾಡ್ಬೋದು. ಸೊ ಇದರಲ್ಲಿ ನಾವೀಗ ಏನು ಸಂತಸದ ಸುದ್ದಿ ಅಂತಂದರೆ, ಕರ್ನಾಟಕದಲ್ಲಿ ಎಸ್ಪೆಷಲಿ ನಮಗೆ ಮರ ಹತ್ತೋ ಲೇಬರರ್ಸ್ ಆಗಲಿ ಅಥವಾ ದೋಟಿಲಿ ಹೊಡಿದೇ ಇರೋ ಲೇಬರರ್ಸ್ ಸಿಗದೇ ಇದ್ರೂ ರೈತನೇ ಹೋಗಿ ಎಲ್ಲಿ ಕೊಳೆ ರೋಗ ಬಂದಿದೆಯೋ ಅಲ್ಲಿ ಅವರೇ ಹೋಗಿ ಸ್ಪ್ರೇ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಸ್ವಾವಲಂಬಿಯಾಗಿದ್ದಾರೆ. ಒಂದು 5,000 ಕೋಟಿಯಷ್ಟು ಅಡಿಕೆ ಉಳಿತಾಯ ಆಗ್ತಾಯಿದೆ, ಒಂದು 500 ಜನದ್ದು ಜೀವ ರಕ್ಷಣೆ ಆಗ್ತಾಯಿದೆ. ಆಮೇಲೆ ಈ ದೋಟಿ ಪದ್ಧತಿಯಲ್ಲಿ ನಾವು ಅಡಿಕೆ ಕುಯ್ಲಾಗಲಿ ಸ್ಪ್ರೇ ಮಾಡೋದ್ರಾಗಲಿ ಮಾಡೋದ್ರಿಂದ ಒಂದು 3ರಿಂದ 4 ದಿನ ಆಗೋ ಕೆಲಸ, ಮರ ಹತ್ತಿ ಆಗೋ ಕೆಲಸ ಒಂದೇ ದಿನದಲ್ಲಿ ಮುಗೀತಾ ಇದೆ. ಸೊ ಇದರಲ್ಲಿ ಆಳ್ಕೂಲಿ ಉಳಿತಾಯ ಆಗ್ತಾಯಿದೆ, ಆಮೇಲೆ ಶ್ರಮನೂ ಉಳಿತಾಯ ಆಗ್ತಾಯಿದೆ. ಆಮೇಲೆ ನಮ್ಮ ಬೋರ್ಡೋ ಸಿಂಪಡಣೆ ಮಾಡುವಾಗ ಒಂದು ಮರ ಹತ್ತಿ ಒಂದು 40-50 ಮರಕ್ಕೆ ಹೊಡಿತಾಯಿದ್ರು. ಆವಾಗ ಏನಾಗ್ತಾಯಿತ್ತು, ತುಂಬ ಹೈ ಪ್ರೆಷರ್ ಯೂಸ್ ಮಾಡ್ತಾಯಿದ್ರು, ಎಲ್ಲ ಗಾಳಿಗೇ ನೆಲಕ್ಕೇ ಉದುರೋಗ್ತಾಯಿತ್ತು. ಒಂದು 6 ಬ್ಯಾರಲ್, ಅಂದರೆ ಒಂದು ಬ್ಯಾರಲ್ 200 ಲೀಟ್ರ್ ಇದೆ, ಒಂದು 1200 ಲೀಟ್ರು ಒಂದು ಎಕರೆ ಕವರ್ ಆಗ್ತಾಯಿತ್ತು, ಖರ್ಚಾಗ್ತಾಯಿತ್ತು. ಮರ ಹತ್ತಿ ಹೊಡೆಸಿದ್ರೆ ರೈತರ ತೋಟ ಕೆಳಗಡೆ ಬರೀ ಬೆಳ್ಳಗಿರ್ತಾಯಿತ್ತು. ಈಗ ದೋಟಿ ಸಿಸ್ಟಮ್ ಬಂದಿರೋದ್ರಿಂದ ಏನಾಗುತ್ತೆ, ಆ ನಾಜಲ್ಲು ಗೊನೆ ಹತ್ರಕ್ಕೆ ಹೋಗುತ್ತೆ. ನಮಗೆ ಯಾವಾಗ ಗುರಿ ಇಡ್ತೀವೋ ಕೊನೆಗೆ, ಆವಾಗ ಇಲ್ಲಿ ಪ್ರೆಸ್ ಮಾಡಿ ಸ್ಪ್ರೇ ಮಾಡ್ತೀವಿ. ಸೊ ಎಲ್ಲಿಗೆ ಬೇಕೋ ಅಲ್ಲಿ ಪಾಯಿಂಟ್ ಆ್ಯಂಡ್ ಶೂಟ್ ಥರ ಅಲ್ಲಿಗೆ ಮಾತ್ರ ಅದು ಸ್ಪ್ರೇ ಆಗುತ್ತೆ. ಹಾಗಾಗಿ ದೋಟಿಯಲ್ಲಿ ಹೊಡೆದ್ರೆ 2ರಿಂದ 3 ಬ್ಯಾರಲ್ ಔಷಧಿ ಸಾಕು. ಅದೇ ಮರ ಹತ್ತಿ ಹೊಡೆದ್ರೆ 6 ಬ್ಯಾರಲ್ ಮಿನಿಮಮ್ ಬೇಕಾಗ್ತಾಯಿತ್ತು. ಅಂಡ್ ಒಂದು ಬ್ಯಾರಲ್ಗೆ 2,000 ರಿಂದ 2,500 ಖರ್ಚು ಬರ್ತಾಯಿತ್ತು. ಸೊ ಹಾಗಾಗಿ ಈ ದೋಟಿ ಸಿಸ್ಟಮಲ್ಲಿ ರೈತನಿಗೆ ಸಾಕಷ್ಟು ಪ್ರಯೋಜನಗಳಿದೆ. ಆ್ಯಂಡ್ ತುಂಬ ರೈತರು ಇದನ್ನು ಯೂಸ್ ಮಾಡಿ ಗೆದ್ದಿದ್ದಾರೆ. ಆಮೇಲೆ ದೋಟಿಲೇ ನಾವು ಬೇರೆ ಏನೇನು ಮಾಡಬೇಕು ಅಂತ ಯೋಚಿಸಿದ್ರೆ, ಈಗ ಇಲ್ಲಿ ನೀವೇನು ನೋಡೋದು, ಈ ಮಾವಿನ ಹಣ್ಣು, ಆಮೇಲೆ ನಮ್ಮ ಹಲಸಿನ ಹಣ್ಣು ಅಥವಾ ಯಾವುದೇ ಎತ್ತರದ ಮರದ ಹಣ್ಣನ್ನು ಕಟ್ ಮಾಡೋದಕ್ಕೆ ಈ ಥರ ಒಂದು ಫ್ರೂಟ್ ಕ್ಯಾಚರ್ ಬ್ಯಾಸ್ಕೆಟ್ ಅಂತ ಮಾಡ್ಕೊಳ್ಳೋದು. ಸೊ ಇದನ್ನು ನಾವು ಎತ್ತರ ಮಾಡಿ, ಇವಾಗ ಇಲ್ಲಿ ಒಂದು ಮಾವಿನ ಹಣ್ಣಿದೆ, ಇದನ್ನು ಕುಯ್ಯೋಣ. ಸೊ ಈ ಥರ ಮಾವಿನ ಹಣ್ಣಿಗೆ ಲಾಕ್ ಮಾಡಿಕೊಂಡು ಹಿಂಗೆ ಎಳೆದ್ರಾಯಿತು, ಈ ಬ್ಯಾಸ್ಕೆಟ್ ಒಳಗೆ ಇದು ಬಂದು ಬೀಳುತ್ತೆ. ಸೊ ಈ ಥರ ನಾನಾ ಪ್ರಯೋಜನಗಳಾಗತ್ತೆ ತೋಟಕ್ಕೆ. ಒಂದು ದೋಟಿ ಒಂದು ಕಾಮಧೇನು ಥರ.
ಪ್ರತಿಯೊಬ್ಬರು ರೈತರು ಇದನ್ನು ಸದುಪಯೋಗ ಪಡಿಸ್ಕೋಬೋದು. ಸೊ ಇದು ನೋಡಿ, ನಾವು ಆರಾಮಾಗಿ ಹಣ್ಣು ಕುಯ್ಕೊಂಡು ತಿನ್ಬೋದು. ಎಕಾನಮಿ ದೋಟಿ ಅಂತಿದೆ, ನಿಮ್ಗೆ ಅದು 30,000ದಿಂದ ಸಿಗುತ್ತೆ. ಅದರಲ್ಲಿ ಬರೀ ಸ್ಪ್ರೇ ಆಗುತ್ತೆ. ಆಮೇಲೆ 40,000ಕ್ಕೆ ನಿಮಗೆ ಸ್ಪ್ರೇ ಮತ್ತು ಕುಯ್ಲು ಎರಡೂ ಆಗುತ್ತೆ. ಸೊ ನಿಮಗೆ ಅದರಲ್ಲೇ ಪ್ರೀಮಿಯಂ ಪ್ಲಸ್ ಮಾಡಲಿದೆ, ಆಮೇಲೆ ಪ್ರೀಮಿಯಂ ಮಾಡಲಿದೆ, ಆಮೇಲೆ ಎಕಾನಮಿ ಮಾಡಲಿದೆ. 60, 70, 80 ಇದು ನಮ್ಮ ಸ್ಟ್ಯಾಂಡರ್ಡ್ ಹೈಟ್ಗಳು. ಇವಾಗ 60 ಅಡಿ ದೋಟಿಯಲ್ಲಿ ನಮ್ಮದು 9 ಲಾಕ್ ಇರುತ್ತೆ, 70 ಅಡಿಯಲ್ಲಿ 11 ಲಾಕ್ ಬರುತ್ತೆ, 80 ಅಡಿಯಲ್ಲಿ 12 ಲಾಕ್ ಬರುತ್ತೆ. ಈ ಥರ ಬೇರೆ ಬೇರೆ ಹೈಟು. ಹಾಗೂ ದೋಟಿಯಲ್ಲಿ ಮೇಯ್ನ್ ಏನಪ್ಪ ಅಂದರೆ, ದೋಟಿ ಜಾಸ್ತಿ ಬಳಕಿದ್ರೆ ಅದ್ರ ಕಾಸ್ಟ್ ಕಡಿಮೆ ಆಗುತ್ತೆ. ಯಾಕಂದರೆ ಎಲ್ಲ ದೋಟಿ ಇವಾಗ ನೋಡಿ, ಇಲ್ಲಿ ಹಿಡಿದಿರೋದು ಎಕಾನಮಿ ಮಾಡಲ್ ದೋಟಿ, ಇದು ದೋಟಿನೇ, ಇದು ದೋಟಿನೇ. ಸೊ ಆದರೆ ಇದು ಸ್ವಲ್ಪ ಜಾಸ್ತಿ ಬಳಕುತ್ತೆ, ಇದು ಕಮ್ಮಿ ಬಳಕುತ್ತೆ. ಇದು ರೈತನಿಗೆ ಒಂದು 25ರಿಂದ 50 ವರ್ಷ ಬಾಳಿಕೆ ಬರೋದ್ರಿಂದ ತಾವು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಆಗಿ ಒಳ್ಳೆ ಕ್ವಾಲಿಟಿ ದೋಟಿನ ತೊಗೊಂಡ್ರು ನಿಮಗೆ ಅದು ನಷ್ಟ ಆಗೋದಿಲ್ಲ. ಇದು 70 ಅಡಿ ದೋಟಿ. ಇದೇ ಬಿದಿರು ದೋಟಿ ಆಗಿದ್ದರೆ ಆಲ್ಮೋಸ್ಟ್ ಒಂದು 20ರಿಂದ 30 ಕೆಜಿ ಭಾರ ಇರೋದು, ಆಮೇಲೆ ತುಂಬ ಬಳಕಾಡೋದು. ಇದು ಬರೀ ನಿಮಗೆ 5.25 ಕೆಜಿ ವೆಯ್ಟ್ ಬರುತ್ತೆ. 40 ಅಡಿ ದೋಟಿ ಎಲ್ಲ ನಿಮಗೆ 4 ಕೆಜಿ ವೆಯ್ಟ್ ಬರುತ್ತೆ. ಸೊ ಹಾಗಾಗಿ ನಾವು 8 ವರ್ಷ ಹಿಂದೆ ಈ ದೋಟಿ ಕಾನ್ಸೆಪ್ಟ್ ಇಂಟ್ರೊಡ್ಯೂಸ್ ಮಾಡಿದ್ವಿ. ಇವತ್ತು ಅಟ್ಲೀಸ್ಟ್ ಒಂದು 15-20 ಸಾವಿರ ಕೃಷಿಕರು ಅಥವಾ ನಮ್ಮ ಯುವಕರು ದೋಟಿ ಸಿಸ್ಟಮಿಂದ ಅಡಿಕೆ ಕುಯ್ಲು, ತೆಂಗು ಕುಯ್ಲು ಎಲ್ಲ ಮಾಡಿಕೊಂಡು ದಿನಕ್ಕೆ 4ರಿಂದ 8 ಸಾವಿರ ತನಕ ದುಡಿಯೋರಿದ್ದಾರೆ. ಸೊ ಇದರಲ್ಲಿ ಅಡಿಕೆ ಬೆಳೆಗಾರ ಹಾಗೂ ಯುವಕರಿಗೆ ಇಬ್ರಿಗೂ ಭಾರಿ ಉತ್ತಮ ಬಳಕೆ ಆಗ್ತಾಯಿದೆ. ಸೊ ಇದನ್ನು ನೋಡಿ, ಹೀಗೆ ಲಾಕ್ ಓಪನ್ ಮಾಡ್ಕೊಳ್ಳೋದು, ಇದನ್ನು ಮೇಲೆ ಹಿಂಗೆ ಎತ್ಕೊಂಡು ಎಲ್ಲಿಗೆ ಬೇಕೋ ಆ ಹೈಟಿಗೆ ಹಿಂಗೆ ಲಾಕ್ ಮಾಡ್ಕೊಳ್ಳೋವಂಥದ್ದು. ಅಕಸ್ಮಾತು ಇದು ಇವಾಗ ನೋಡಿ, ಲಾಕ್ನ ಲೂಸ್ ಮಾಡ್ತಾಯಿದ್ದೀನಿ. ಸೊ ಹಿಂಗೆ ಲಾಕ್ ಮಾಡಿಕೊಂಡ್ರು ಇದು ಎಳೆದ್ರೆ ಹೊರಗಡೆ ಬರ್ತಾಯಿದೆ. ಇದನ್ನು ಹಿಂಗೆ ಆಗಬಾರ್ದು ಅಂದರೆ ಒಂದು ಎರಡೆರಡು ರೌಂಡ್ ಟೈಟ್ ಮಾಡ್ಕೊಂಡು ಹಿಂಗೆ ತಿರುಗಿ ಲಾಕ್ ಮಾಡ್ಕೊಂಡು ಹಿಂಗೆ ತಿರುಗಿಸಿ, ಈ ಪೈಪ್ ತಿರುಗಿದ್ರೆ ಅದು ಲೂಸ್ ಇದೆ ಅಂತ ಇನ್ನೂ ಒಂದು ಎರಡು ರೌಂಡ್ ಹಿಂಗೆ ತಿರುಗಿಸಿ ಲಾಕ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಇದು ತಿರುಗ್ತಾ ಇಲ್ಲ. ಇವಾಗ ಇದು ಎಷ್ಟೇ ಎಳೆದ್ರೂ ಹೊರಗೆ ಬರಲ್ಲ. ಅದಲ್ಲದೆ ಇದರಲ್ಲಿ ಡಬಲ್ ಲಾಕ್ ಇಂಟರ್ಲಾಕ್ ಸಿಸ್ಟಮ್ ಇದೆ. ನೀವು ಎಲ್ಲಿಗೆ ಬೇಕಾದ್ರೂ ಇವಾಗ 60, 70, 80 ಅಡಿ ಎಲ್ಲಿಗೆ ಬೇಕಾದ್ರೂ ಹೈಟ್ ಅಡ್ಜಸ್ಟ್ ಮಾಡ್ಕೊಂಡು ಇದನ್ನ ಬಳಸಬಹುದು. ಈಗ ದೋಟಿಲಿ ತುಂಬ ಮುಖ್ಯವಾದ ಗುಣ ಏನಿರಬೇಕಂದ್ರೆ, ಒಂದು ಬೈಕ್ಗೆ ಕಾರ್ಗೆ ಪಿಕಪ್ಪು ಮೈಲೇಜ್ ಹೆಂಗಿದೆಯೋ, ದೋಟಿ ಬಳಕಬಾರ್ದು, ಲಾಕಿಂಗ್ ಸಿಸ್ಟಮ್ ತುಂಬ ಚೆನ್ನಾಗಿರಬೇಕು. ಈಗ ನೋಡಿ, ಈ ದೋಟಿ ತುದಿ ನಾನು ಶೇಕ್ ಮಾಡ್ತೀನಿ. ಇದರಲ್ಲಿ ಆ್ಯಂಟಿ ಶೇಕ್ ಟೆಕ್ನಾಲಜಿ ಇರೋದ್ರಿಂದ ನೋಡಿ, ಇದು ಸಡನ್ನಾಗಿ ನಿಲ್ಲುತ್ತೆ. ಮೇಲೆ ನಿಂಗೆ ಶೇಕ್ ಮಾಡಿದ ತಕ್ಷಣ ನಿಲ್ಲುತ್ತೆ. ಇದರಲ್ಲಿ ಆ್ಯಂಟಿ ಶೇಕ್ ಟೆಕ್ನಾಲಜಿ ಇದೆ. ಆಮೇಲೆ ಲಾಕಲ್ಲೆಲ್ಲ ಡಬಲ್ ಲಾಕ್ ಇದೆ. ಸೊ ಹಾಗಾಗಿ ದೋಟಿ ಕಿತ್ಕೊಂಬರೋದಿಲ್ಲ. ಆಮೇಲೆ ಇದು ತುಂಬ ಕಡಿಮೆ ಬಳಕುತ್ತೆ. ಇವಾಗ ನೋಡಿ, ಒಂದೇ ಕೈಯಲ್ಲಿ ನಾನು ಇದನ್ನ ಇಟ್ಕೊಂಡು ಬ್ಯಾಲೆನ್ಸ್ ಮಾಡ್ತೀನಿ. ಇವಾಗ ನೋಡಿ, ಈ ಥರ ಬ್ಯಾಲೆನ್ಸ್ ಸಿಗಬೇಕಂದ್ರೆ ದೋಟಿ ಬಳಕಬಾರ್ದು. ಆಮೇಲೆ ನೋಡಿ, ಇದನ್ನು ಬಗ್ಗಿಸ್ತೀನಿ ನಾನು, ಆದರೆ ಇದ್ರದ್ದು ಬ್ಯಾಲೆನ್ಸ್ ಹೆಂಗಿದೆ ನೋಡಿ.
ಈ ದೋಟಿನ ನಾನು ಮೇಲಿಂದ ಕೆಳಕ್ಕೆ ನೆಲಕ್ಕೆ ಬಗ್ಸಿದ್ರೂ ನನಗೆ ಬ್ಯಾಲೆನ್ಸ್ ಇದೆ. ಹಾಗೇ ಮೇಲಕ್ಕೆ ತಿರುಗಿ ಹಿಂಗೆ ಎತ್ಕೊಂಡು ಯಾವ ಮರಕ್ಕೆ ಬೇಕಾದ್ರೂ ನಾನು ಗುರಿ ಇಡ್ಬೋದು. ಸೊ ಆವಾಗ ನಮಗೆ ಕೆಲಸ ತುಂಬ ಫಾಸ್ಟಾಗಿ ಆಗುತ್ತೆ. ಬೇರೆ ಬೇರೆ ಮೆಟೀರಿಯಲ್ಸ್ R&D ಮಾಡಿ ಕಾರ್ಬನ್ ಫೈಬರ್ ಅಂತ ಒಂದು ಮೆಟೀರಿಯಲ್ ಇದೆ. ಅದು ಈ ವಿಮಾನ ಹಾಗೂ ರೇಸ್ ಕಾರ್ಸಲ್ಲಿ ಯೂಸ್ ಮಾಡ್ತಾರೆ. ಆ ಮೆಟೀರಿಯಲ್ ತುಂಬ ಕಾಸ್ಟ್ಲಿ ಇದೆ. ಆದರೆ ಅದು ಅತ್ಯಂತ ಕಬ್ಬಿಣಕ್ಕಿಂತ 10ರಷ್ಟು ಹಗುರ ಬರುತ್ತೆ, 10ರಷ್ಟು ಗಟ್ಟಿ ಬರುತ್ತೆ. ಆ ಕಾರ್ಬನ್ ಫೈಬರ್ ಮೆಟೀರಿಯಲ್ನ ನಾವು ಯಾಕೆ ನಮ್ಮ ರೈತರಿಗೆ ತಲುಪಿಸ್ಬಾರ್ದು ಅಂತ ಹೇಳಿ ಈ ದೋಟಿ ಸಿಸ್ಟಮ್ ಮಾಡಿದೆ. ಇದು ನೋಡಿ, ಒಂದು 6 ಅಡಿ 7 ಅಡಿ ಉದ್ದ ಇರುತ್ತೆ. ಇದು ಸೈಕಲ್ಲು, ಮೋಟರ್ ಸೈಕಲ್ಲು, ಕಾರು ಯಾವುದ್ರಲ್ಲಿ ಬೇಕಾದ್ರೂ ನಾವು ಸುಲಭವಾಗಿ ಇದನ್ನು ಟ್ರಾನ್ಸ್ಪೋರ್ಟ್ ಮಾಡ್ಬೋದು. ತುದಿಗೆ ಇಲ್ಲಿ ನಾವು ಕತ್ತಿ ಫಿಟ್ ಮಾಡಿದ್ದೀವಿ. ಈ ಕತ್ತಿನ ನೀವು ಈ ಥರ ಲಾಕ್ ಸಿಸ್ಟಮ್ ಇರುತ್ತೆ, ಹಿಂಗೆ ಓಪನ್ ಮಾಡಿಕೊಂಡು ತೆಗಿಬಹುದು, ಹೀಗೆ ಓಪನ್ ಮಾಡಿಕೊಂಡು ಹಾಕಿ ಲಾಕ್ ಮಾಡ್ಬೋದು. ಈಗ ನಾವು ತುಂಬ ಹೆಮ್ಮೆಯಿಂದ ಏನು ಹೇಳ್ಬೋದು ಅಂತಂದರೆ, ಇಡೀ ಜಗತ್ತಲ್ಲಿ ನಾವು ಕರ್ನಾಟಕದಿಂದ ಮರ ಹತ್ತುವ ಪದ್ಧತಿಗೆ ಒಂದು ಶಾಶ್ವತ ಪರಿಹಾರ ಕಂಡುಕೊಂಡಿದ್ದೀವಿ. ಇದು 8 ವರ್ಷ ಹಿಂದೆ ಶುರುವಾಗಿದ್ದ ಕಂಪನಿ ಈಗ 8 ಸ್ಟೇಟು, ಕೇರಳ, ಗೋವಾ, ಮಹಾರಾಷ್ಟ್ರ, ತಮಿಳುನಾಡು, ಆಂಧ್ರ, ಅಂಡಮಾನ್ ನಿಕೋಬಾರು, ಒರಿಸ್ಸಾ ಎಲ್ಲ ಕಡೆಗೂ ನಾವು ಈ ದೋಟಿಯನ್ನು ಹಂಚ್ತಾ ಇದ್ದೀವಿ. ಹಾಗೆ ನಮ್ಮ ಕಂಪನಿ ಇಡೀ ಜಗತ್ತಲ್ಲಿ ನಂಬರ್ 1 ಪೊಸಿಷನಲ್ಲಿದೆ. ಆ್ಯಂಡ್ ನಮ್ಮದೇನು ಸಂಕಲ್ಪ ಐತಲ್ಲ, ರೈತರ ಜೀವ ಉಳಿಸ್ಬೇಕು ಅಂತ, ಅದು ಸಾಧಾರಣ ಒಂದು 80 ಭಾಗಕ್ಕೆ ಎಲ್ಲ ಅಡಿಕೆ ಬೆಳೆ ಇರೋ ಜಾಗಗಳಲ್ಲಿ ಒಂದು 70 to 80% ರೈತರು ಆಲ್ರೆಡಿ ಈ ಥರ ದೋಟಿಗಳನ್ನು ಬಳಸ್ತಾ ಇದ್ದಾರೆ. ಸೊ ನಮ್ಮ ಏನು ಗೋಲ್ ಇತ್ತಲ್ಲ, ರೈತರು ಬೆಳೆ ರಕ್ಷಣೆ ಹಾಗೂ ಜೀವ ರಕ್ಷಣೆ, ಅದು 8 ವರ್ಷದಿಂದ ಸತತವಾಗಿ ನಾವು ಅಚೀವ್ ಮಾಡಿದ್ದೀವಿ. ಇದು ನಮ್ಮ ಇಡೀ ಕರ್ನಾಟಕದ ಹಾಗೂ ಭಾರತದ ಬೆಳೆಗಾರರಿಗೆ ಒಂದು ಸಂತಸದ ಸುದ್ದಿ. ಏನಕ್ಕೆ?